ಹಾಸನಾಂಬೆ ದರ್ಶನಕ್ಕೆ ಇನ್ನೊಂದೇ ದಿನ ಬಾಕಿ ಇದೆ. ನಾಳೆ ಸಂಜೆ 7 ಗಂಟೆವರೆಗೂ ಸಾರ್ವಜನಿಕರಿಗೆ ತಾಯಿ ದರ್ಶನಕ್ಕೆ ಅವಕಾಶ ನೀಡಲಾಗ್ತಾ ಇದೆ. ನಾಡಿದ್ದು ಮಧ್ಯಾಹ್ನ 12 ಗಂಟೆಗೆ ಮತ್ತೆ ದೇವಸ್ಥಾನದ ಬಾಗಿಲು ಬಂದ್ ಆಗಲಿದೆ.
ಹತ್ತೂರು ಕಾಯೋ ಉಡತಿ, ಭಕ್ತರ ಪಾಲಿನ ಆರಾಧ್ಯ ದೇವಿ ತಾಯಿ ಹಾಸನಾಂಬೆ ಅಂದ್ರೆ ಲೋಕಪ್ರಸಿದ್ಧಿ. ವರ್ಷಕ್ಕೊಮ್ಮೆ ದರ್ಶನ ನೀಡೋ ಈ ತಾಯಿಯನ್ನ ಕಣ್ತುಂಬಿಕೊಳ್ಳೋದೇ ಭಾಗ್ಯ. ಹೀಗಾಗಿಯೇ ದೀಪಾವಳಿ ಸಮಯದಲ್ಲಿ ದರ್ಶನ ನೀಡೋ ಹಾಸನಾಂಬೆ ಸನ್ನಿಧಿಗೆ ಭಕ್ತ ಕೋಟಿ ಹರಿದು ಬರುವುದು. 12 ದಿನಗಳಿಂದ ದರ್ಶನ ನೀಡ್ತಾ ಇರೋ ಹಾಸನಾಂಬೆ ತಾಯಿಯ ದಿವ್ಯ ದರ್ಶನಕ್ಕೆ ನಾಳೆ ತೆರೆ ಬೀಳಲಿದೆ. ಹೀಗಾಗಿ ಭಕ್ತರ ದಂಡು ಸಾಗರೋಪಾದಿಯಾಗಿ ಹರಿದು ಬರ್ತಿದೆ. ಕಳೆದ ಬಾರಿಗಿಂತ ಈ ಬಾರಿ ಭಕ್ತರ ಸಂಖ್ಯೆ ದುಪ್ಪಟ್ಟಾಗಿದೆ. ರಾಜ್ಯದಲ್ಲಿ ಅತಿ ಹೆಚ್ಚು ಭಕ್ತರು ದರ್ಶನ ಪಡೆಯೋ ದೇಗುಲಗಳಲ್ಲಿ ಹಾಸನಾಂಬೆ ದೇವಾಲಯವೂ ಒಂದು. ಅದು ಕೂಡ ಕೆಲವೇ ಕೆಲವು ದಿನಗಳಲ್ಲಿ ವರ್ಷಂಪೂರ್ತಿ ಬಂದಾಗೋ ದೇಗುಲ ಈ ಸಮಯದಲ್ಲಿ ಮಾತ್ರ ತೆರೆದಿರುತ್ತೆ. ಈ ಬಾರಿ ಅಕ್ಟೋಬರ್ 10ರಿಂದ ಪ್ರಾರಂಭವಾದ ಸಾರ್ವಜನಿಕ ದರ್ಶನ ಇಂದಿಗೆ 11ನೇ ದಿನಕ್ಕೆ ಕಾಲಿಟ್ಟಿದೆ. ಇಲ್ಲಿವರೆಗೂ ಸುಮಾರು 20 ಲಕ್ಷಕ್ಕೂ ಹೆಚ್ಚು ಭಕ್ತರು ಹಾಸನಾಂಬೆ ದರ್ಶನ ಪಡೆದಿದ್ದಾರೆ. ಹೀಗಾಗಿ ದೇವಾಲಯದ ಆದಾಯವೂ ಕೂಡ ದುಪ್ಪಟ್ಟಾಗಿದೆ. 1300 ರೂಪಾಯಿ ಟಿಕೆಟ್ ಜೊತೆಗೆ ಲಾಡು ಪ್ರಸಾದ ಮಾರಾಟದಿಂದಲೇ ಇಲ್ಲಿವರೆಗೆ 20 ಕೋಟಿಗೂ ಅಧಿಕ ಆದಾಯ ಬಂದಿದ್ಯಂತೆ. ಕಳೆದ ಬಾರಿ 12.5 ಕೋಟಿ ಆದಾಯ ಸಂಗ್ರಹವಾಗಿತ್ತು. ಇದೀಗ ಡಬ್ಬಲ್ ಆಗಿದ್ದು ಈ ಹಿಂದಿನ ಎಲ್ಲಾ ದಾಖಲೆಗಳನ್ನ ಈ ಬಾರಿ ಸರಿಗಟ್ಟಿದಂತಾಗಿದೆ. ಇಂದು ರಾತ್ರಿ 9 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ವಿಶೇಷ ಪೂಜಾ ಕಾರ್ಯಗಳು ನಡೆಯಲಿದೆ. ಹೀಗಾಗಿ ಈ ಸಮಯದಲ್ಲಿ ಸಾರ್ವಜನಿಕರಿಗೆ ದರ್ಶನದ ಅವಕಾಶ ಇರುವುದಿಲ್ಲ. ನಂತರ ಸಾರ್ವಜನಿಕರಿಗೆ ಅವಕಾಶ ಕಲ್ಪಿಸಿಕೊಡಲಿದ್ದು, ನಾಳೆ ರಾತ್ರಿ 7 ಗಂಟೆಗೆ ಸಾರ್ವಜನಿಕರ ದರ್ಶನಕ್ಕೆ ತೆರೆ ಬೀಳಲಿದೆ. ಮಾರನೇ ದಿನ ಅಂದ್ರೆ ಗುರುವಾರ ಮಧ್ಯಾಹ್ನ 12 ಗಂಟೆಗೆ ತಾಯಿಯ ಗರ್ಭಗುಡಿಯನ್ನ ಬಂದ್ ಮಾಡಲಿದ್ದಾರೆ.
ದಯವಿಟ್ಟು ಗುರುವಾರ ಹೊರಗಡೆಯಿಂದ ಬರೋರಿಗೆ ಅವಕಾಶ ಇಲ್ಲ. ನಿಮಗೆ ನಾಳೆ ಒಂದೇ ದಿನ ಇದೆ, ಬೆಳಿಗ್ಗೆ 6 ಗಂಟೆಯಿಂದ. ಅದು ಇವತ್ತು ರಾತ್ರಿ ಅವ್ರಿಗೆ ಅವಕಾಶ ಇರೋದಿಲ್ಲ. ರಾತ್ರಿ 10 ಗಂಟೆಗೆ ದೇವಸ್ಥಾನದ ಮುಖ್ಯ ದ್ವಾರಗಳು ಮುಚ್ಚೋದ್ರಿಂದ ಇವತ್ತು ರಾತ್ರಿ ನಂತರ ಅವ್ರಿಗೆ ದರ್ಶನಕ್ಕೆ ಅವಕಾಶ ಇಲ್ಲ. ನಾಳೆ ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆ ಮಧ್ಯದಲ್ಲಿ ಮಾತ್ರ ಅವಕಾಶ ಇರ್ತದೆ. ಹಾಗಾಗಿ ತುಂಬ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ ಅಂತ ಹೇಳಿ.
ಈ ಬಾರಿ ಹಾಸನಾಂಬೆ ದರ್ಶನಕ್ಕೆ ಹತ್ತಾರು ಹೊಸ ನಿಯಮಗಳನ್ನ ತರಲಾಗಿತ್ತು. ಇಷ್ಟು ದಿನ ಶಿಷ್ಟಾಚಾರದಂತೆ ಗಣ್ಯರಿಗೆ ಜಿಲ್ಲಾಡಳಿತವೇ ವಾಹನದ ಸೌಲಭ್ಯ ಮಾಡ್ತಿತ್ತು. ಆದರೆ ಇವತ್ತು ಮತ್ತು ನಾಳೆ ಇದ್ಯಾವ ವ್ಯವಸ್ಥೆ ಕೂಡ ಇರುವುದಿಲ್ಲ. ಎಲ್ಲರೂ ಕೂಡ 1000 ರೂಪಾಯಿಯ ಟಿಕೆಟ್ ಪಡೆದು ದರ್ಶನ ಪಡೆಯಬೇಕು. ಇವತ್ತು ತಾಯಿ ಸನ್ನಿಧಿಗೆ ಆಗಮಿಸಿದ್ದ ಮಾಜಿ ಸಚಿವ ಪುಟ್ಟರಂಗ ಶೆಟ್ಟಿ ಹಾಸನಾಂಬೆಗೆ ನಮಿಸಿದ್ದಾರೆ. ಇನ್ನು ನಟಿ Harshika Poonacha ಹಾಗೂ ಭುವನ್ ಮಗಳ ಜೊತೆಗೆ ದೇವಿ ಸನ್ನಿಧಿಗೆ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ.
ಆ ದೇವಿಯ ಶಕ್ತಿ ನಾವು ಮನ್ಸಲ್ಲಿ ಏನು ನೆನ್ಸ್ಕೊಂಡ್ರು ಕೂಡ ದೇವಿ ಅದು ನೆರವೇರಿಸುವಂಥದ್ದು. ಅದನ್ನೆಲ್ಲ ತಿಳ್ಕೊಂಡು ಇವತ್ ಬರ್ಲೇಬೇಕು ಅಂತ ಹೇಳಿ ಇವತ್ ಬಂದ್ವಿ. ನಾಳೆ ಲಾಸ್ಟ್ ಡೇ ಅಂತ ಗೊತ್ತಾಯ್ತು, ಅದಕ್ಕೆ ಇವತ್ತೇ ಬಂದು ದರ್ಶನ ಮಾಡ್ಕೊಂಡ್ ಬಂದ್ವಿ. ತುಂಬಾ ಖುಷಿ ಆಯ್ತು. ಒಂದ್ ಮೈ ರೋಮಾಂಚನ ಆಯ್ತು. ಅಲ್ಲಿ ಎಂಟರ್ ಆಗ್ತಾ ಇದ್ದಂಗೆ, ಆ ರ್ಯಾಂಪ್ ದಾಟಿ ಮುಂದೆ ಹೋಗ್ತಾ ಇದ್ದಂಗೆ, ದೇವಿ ಅಲ್ಲಿ ಕಾಣಿಸ್ತಾ ಇದ್ದಂಗೆ ಒಂದು ದೀಪ ಆಗ್ಲಿ, ದೇವಿ ನೋಡಿದ ತಕ್ಷಣ ಒಂದು ಮೈ ರೋಮಾಂಚನ ಆಯ್ತು. ತುಂಬಾ ಖುಷಿ ಆಯ್ತು.
ಒಟ್ನಲ್ಲಿ ಕಳೆದ 2 ವಾರದಿಂದ ಭಕ್ತರಿಗೆ ದರ್ಶನ ನೀಡಿದ ತಾಯಿ ಹಾಸನಾಂಬೆ ಮತ್ತೆ ಗರ್ಭಗುಡಿ ಸೇರಿಕೊಳ್ಳಲಿದ್ದಾರೆ. ನಾಳೆ ಸಂಜೆವರೆಗೂ ಸಾರ್ವಜನಿಕರಿಗೆ ಅವಕಾಶವಿದ್ದು ಭಕ್ತರ ದಂಡೆ ಹರಿದು ಬರ್ತಿದೆ. ಕೃಷ್ಣ ಇಬ್ಬೇಡು, News18 Hassan.